ಮಂಡ್ಯದಲ್ಲಿ ನಿನ್ನೆ ಜೀವಧಾರೆ ಟ್ರಸ್ಟ್ ಇಪ್ಪತ್ತಾರನೇ ಕಾರ್ಗಿಲ್ ವಿಜಯೋತ್ಸವವನ್ನು ಆಯೋಜಿಸಿತ್ತು. ಮಂಡ್ಯ ಪಶ್ಚಿಮ ಪೊಲೀಸ್ ಠಾಣೆಯ ಪಿಎಸ್‌ಐ ಸುನಿಲ್ ಕುಮಾರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಸೈನಿಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಸುಖದೇವ್
ದೂರದರ್ಶನದೊಂದಿಗೆ ಸುನೀಲ್ ಕುಮಾರ್, ಜೀವಧಾರೆ ಟ್ರಸ್ಟ್ ದೇಶ ಪ್ರೇಮ ಮೂಡಿಸುವಂತಹ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದೆ. ದೇಶಕ್ಕಾಗಿ ಹುತಾತ್ಮರಾದ ಸೈನಿಕರ ತ್ಯಾಗ ಬಲಿದಾನಗಳನ್ನು ಸ್ಮರಿಸಬೇಕು ಎಂದರು.
ಎಲ್ಲದರ ಒಂದು ಹಿನ್ನೆಲೆ ಏನಂದ್ರೆ, ನಟನವರ ಮತ್ತು ಜೀವಧಾರೆ ಟ್ರಸ್ಟ್ ಇರುವಂತಹ ಎಲ್ಲ ಸೇನಾನಿಗಳು ಅವರ ಒಂದು ದೃಷ್ಟಿ ಯುವಕರಲ್ಲಿ ಒಂದು ದೇಶಭಕ್ತಿಯನ್ನು ಜಾಗೃತ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಆಚರಣೆಯನ್ನ ಹಮ್ಮಿಕೊಂಡು ಬರ್ತಿದ್ದಾರೆ.
ಯೋಧ ಸತ್ಯ, ಕಾರ್ಗಿಲ್ನಲ್ಲಿ ಕ್ಲಿಷ್ಟಕರ ಸನ್ನಿವೇಶದಲ್ಲೂ ಎದೆಗುಂದದೆ ಸೈನಿಕರು ಗೆಲುವು ಸಾಧಿಸಿರುವುದು ಅವಿಸ್ಮರಣೀಯ. ಇಂದಿನ ಯುವಕರು ದೇಶ ಸೇವೆ ಮಾಡಲು ಮುಂದಾಗಬೇಕು ಎಂದು ತಿಳಿಸಿದರು.
ನಾವು ನೋಡಿದ್ವಿ ಯಾವ ಥರ ಒಂದು ಬೊಂಬಾರ್ಮೆಂಟ್ಸ್ ಆಗಿರ್ಬೋದು, ಯಾವ ಥರ ಆಗಿರ್ಬೋದು. ಆ ಟೈಮಲ್ಲಿ ಈ ಥರ ಒಂದು ನ್ಯೂ ಟೆಕ್ನಾಲಜೀಸ್ ಇರಲಿಲ್ಲ, ಏನಿಲ್ಲ. ಆ ಟೈಮಲ್ಲಿ ಸೋಲ್ಜರ್ಸ್ಗಳು ಅಷ್ಟು ಇದು ಮಾಡಿ ಅವ್ರ ಪ್ರಾಣನ ತ್ಯಾಗ ಮಾಡಿದ್ದಾರೆ. ಕೆಲವರು ಎಷ್ಟು ಕಷ್ಟಪಟ್ಟು ನಮ್ಮ ದೇಶನ ಸೇವ್ ಮಾಡ್ತಿದ್ದಾರೆ, ಅವೆಲ್ಲ ನಾವು ಆ್ಯಕ್ಚುಲಿ ಕಣ್ಣಾರ ನೋಡಿದ್ದೀವಿ.
ಜೀವಧಾರೆ ಟ್ರಸ್ಟ್ ಅಧ್ಯಕ್ಷ ನಟರಾಜು, ಕಾರ್ಗಿಲ್ ವಿಜಯೋತ್ಸವದ ಅಂಗವಾಗಿ ಸೈನಿಕರಿಗೆ ಗೌರವ ನಮನ ಸಲ್ಲಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದರು.
ಅಲ್ಲಿ ನಾನು ಗುಡಿಯಿಲ್ಲದಿದ್ದರೂ ಗಡಿಯಲ್ಲಿ ನಿಂತು ಕಾಯುವ ದೈವ ಸೈನಿಕ ಅಂತೇಳಿ ನಾವು ಪೂಜಿಸ್ತಾ ಇರೋದು. ಆ ಸೈನಿಕನ ಮುಂದೊಂದು ದಿನ ಆ ಸೈನಿಕನಿಗೆ ಇನ್ನಷ್ಟು ಗೌರವ ಸಿಗಬೇಕು. ಯಾಕಂದ್ರೆ ಪ್ರತಿ ಕ್ಷಣನೂ ನಾವು ಒಂದು ಉಸಿರನ್ನ ಒಳಗೆ ತಗೋಬೇಕು ಅಂದ್ರೆ ಆ ಉಸಿರನ್ನು ಕೂಡ ನಾವು ಆ ಅವನ ಹೆಸರು ಹೇಳ್ಕೊಂಡೇ ನಾವು ತಗೋಬೇಕು ಅಂತ. ಅಂಥ ಒಬ್ಬ ಯೋಧನ ಸ್ಮರಿಸ್ಲಿಕ್ಕೆ ನಮಗೊಂದು ಕಾಲಾವಕಾಶ.
ನಗರಸಭಾಧ್ಯಕ್ಷ ಪ್ರಕಾಶ್, ಮುಂದಿನ ತಲೆಮಾರಿನವರಿಗೆ ದೇಶ ಪ್ರೇಮದ ಬಗ್ಗೆ ಅರಿವು ಮೂಡಿಸಬೇಕಿದೆ ಎಂದು ತಿಳಿಸಿದರು.
ಎಲ್ಲ ಪ್ರಮುಖ ನಾಯಕರು ಬಂದು ಈ ವಿಜಯೋತ್ಸವದಲ್ಲಿ ಭಾಗವಹಿಸಬೇಕೆಂದು ಕೇಳ್ಕೊಂಡಾಗ ಎಲ್ಲರೂ ಉತ್ಸಾಹದಿಂದ ಬಂದು ಭಾಗವಹಿಸುತ್ತಾ ಈ ವಿಜಯೋತ್ಸವ ಹಿಂಗೆ ಮುಂದುವರಿಲಿ ಅಂತ ಹೇಳ್ತಾ ಹಾಗೂ ನಮ್ಮ ಭಾರತಾಂಬೆಯ ಮಾತೆಗೆ ಒಂದು ಸಲ್ಯೂಟ್ ಮಾಡ್ತಾ.